ನಿಮ್ಮ ಪ್ರತಿ ಕಾಯಿಲೆ ಎರಡು ಕಾರಣದಿಂದ ಬರುತ್ತೆ, ಒಂದು ಇನ್ನು ಒಂದು ಯಾಂಗ್. ನಾನು ಭಯ ಅಂದ್ರೆ ಇನ್ನಂದೆ ಅಲ್ವಾ, ಯಾಂಗದು ಭಯ ಇದೆ. ಯಾಂಗ್ ಎಕ್ಸಸ್ ಆಗಿ ಭಯ ಬಿದ್ದರೆ ಅವ್ರು ವೈಲೆಂಟ್ ಆಗಿ ಬಿಹೇವಿಯರ್ ಮಾಡ್ತಾರೆ, ಕಲ್ತಂಡು ಒಗೆಯೋದು, ಓಡೋಗೋದು, ಓಕೆ, ಅರ್ಚೋದು, ಕಿರ್ಚೋದು, ಅದು ಯಾಂಗ್. ಮುದುರ್ಕೊಂಡು ಭಯ ಪಡೋದು ಇನ್ನು. ಈ ಈ ಕೋಪದಲ್ಲಿನೂ ಎರಡಿದೆ, ಇನ್ ಅಂಡ್ ಯಾಂಗ್. ಕೋಪ ಬಂದ್ಬಿಟ್ಟು ಕೂಗಾಡಿ ಎಕ್ಸ್ಪ್ರೆಸ್ ಮಾಡ್ತಾರ, ಅದು ಯಾಂಗ್. ಅವ್ರಿಗೇನ್ ಮಾಡ್ಬೇಕು, ಲಿವರ್ ಕೋಲ್ಡ್ನೆಸ್ ನ ಲಿವರ್ ಹೀಟ್ ಅನ್ನ ಕಮ್ಮಿ ಮಾಡ್ಬೇಕು. ಇನ್ನು ಕೆಲವ್ರು ಇರ್ತಾರೆ, ಕೋಪ ಬಂದೈತಂದ್ರೆ ಸಾಕು ಮುಖ ಗಂಟಕ್ಕಂಡ್ಬಿಡ್ತಾರ ಹಿಂಗೆ, ಅದು ಕೋಪನೇ, ಬಟ್ ಅದು ಇನ್ ಎನರ್ಜಿಯಿಂದ. ಅವ್ರಿಗೆ opposite point point liver coldness ಕಮ್ಮಿ ಮಾಡ್ತೀವಿ. ಸೊ ತುಂಬಾ ಸತಿ ನಾವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಏನ್ ಏನ್ ಮಾಡ್ಕೋತೀವಿ ಅಂತಂದ್ರೆ, ಇದು ಇನ್ನು ಇದು ಯಾಂಗ್ ಅಂತ ಮಾಡ್ಕೊಂಡ್ಬಿಡ್ತೀವಿ. ನೋ, ನೀವು ಜೀವ ಇರೋರು ನೆನ್ಪಿಟ್ಕೊಳ್ಳಿ, ಯಾವುದು ಇನ್ನು ಯಾಂಗ್ ಯಾವುದು ಯಾಂಗ್ ಅಲ್ಲ. ನಾ ಹೇಳ್ದಲ್ಲ, ನೀರನ್ನ ನಾವು ಇನ್ನಂದ್ರೂ ಮಂಜಿಗಡ್ಡೆ ಕಂಪೇರ್ ಮಾಡಿದ್ರೆ ಅದು ಯಾಂಗ್ ಆಗುತ್ತೆ. ಇವಾಗ ಸಿಂಪಲ್ ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ. ಕೋಲ್ಡ್ ಇನ್ನ ಯಾಂಗ ಎರಡಕ್ಕೂ ಆಗುತ್ತೆ. ಹೀಟಿಗೂ ಕೋಲ್ಡ್ ಆಗುತ್ತೆ, ಕೋಲ್ಡ್ ಸಿಂಪ್ಟಮ್ಸ್ ಇದ್ರೆ ಕೋಲ್ಡ್ ಆಗುತ್ತೆ. ನಿಮ್ಗೆ ಅನುಭವ ಬಂದಿರುತ್ತಲ್ವಾ, ಕೆಲವ್ರಿಗೆ ತಣ್ಣೀರ್ ಸ್ನಾನ ಮಾಡಿದ್ರೆ ಕೋಲ್ಡ್ ಆಗುತ್ತೆ, ಇನ್ನು ಕೆಲವ್ರಿಗೆ ತುಂಬಾ ಡಸ್ಟ್ ಅಲ್ಲಿ ಬಿಸಿಲಲ್ಲಿ ಹೋದ್ರೆ ಕೋಲ್ಡ್ ಆಗುತ್ತೆ, ಮೂಗುರಿ ಬರುತ್ತೆ. ಎಲ್ಲಾ ಸಿಂಪ್ಟಮ್ಸ್ ಎರಡು ರೀಸನ್ ಇಂದ ಆಗುತ್ತೆ. ನೀವು ಒಂದಕ್ಕೆ ಫಿಕ್ಸ್ ಆಗ್ಬಿಟ್ಟು ಬಸವರಾಜ್ ಸರ್ ಹೇಳ್ಬಿಟ್ಟಿದ್ದಾರೆ, ಓ ಇದಾದ್ರೆ ಇನ್ನು ಇದಾದ್ರೆ ಹ್ಯಾಂಗಂತ ನೀವು ಕನ್ಕ್ಲೂಡ್ ಮಾಡ್ಲೇಬೇಡಿ. ನಾನು ಹೇಳಿದ್ರು ಅಲ್ಲಿ ಇನ್ ಅಂಡ್ ಯಾಂಗ್ ಎರಡು ನೋಡ್ಬೇಕು. ಫಾರ್ ಎಕ್ಸಾಂಪಲ್, ನಿಮ್ಮ ಹತ್ರ ಯಾರೋ ಬರ್ತಾರೆ, ಸರ್ ನನಗೆ ಮಲಬದ್ಧತೆ ಇದೆ ಅಂತ, ಅದು ಇನ್ನ ಯಾಂಗ ಗೊತ್ತಿಲ್ಲ, ಪೇಷಂಟ್ ಮೇಲೆ ಡಿಪೆಂಡ್. ಅವ್ರಿಗೆ ಕೇಳಿ, ಚೆನ್ನಾಗಿ ಹಸುವಾಗತ್ತಪ್ಪ ಅಂದ್ರೆ, ಓ ಚೆನ್ನಾಗಿ ತಿಂತೀನಿ ಸರ್, ಕಕ್ಕ ಮಾತ್ರ ಆಗಲ್ಲ ಅಂತಾನೆ. ಅದು ಯಾಂಗ್ ಎನರ್ಜಿ. ಯಾಕಂದ್ರೆ ಯಾಂಗ್ ಇರೋದ್ರಿಂದ ಹಸುವು ಆಗ್ತಿರೋದು ಅವನಿಗೆ. ಇನ್ನೊಬ್ಬನ ಹೇಳ್ತಾನ, ಕಾನ್ಸ್ಟಿಪೇಷನ್ ಮಲಬದ್ಧತೆ ಯಾಕೆ ಸರ್? ಅಯ್ಯೋ ಹಸುವೇ ಆಗಲ್ಲ ಸರ್, ತಿಂದಿದ್ ಜೀರ್ಣನೇ ಆಗಲ್ಲ ಸರ್, ಬೆಳಿಗ್ಗೆ ತಿಂದಿರ್ತೀನಿ ಸಾಯಂಕಾಲ ತನಕ ಹೊಟ್ಟೆನೇ ಹಸಿಯಲ್ಲ ಸರ್, ತಿಂದಾದ್ಮೇಲೆ ಹೊಟ್ಟೆ ಉಬ್ಬರ ಸರ್, ಬ್ಲೋಟಿಂಗ್ ಆಗುತ್ತೆ, ಹೊಟ್ಟೆ ಭಾರ, ಅದು ಇನ್ನು ತಿಂದಿರೋ ಸರಿ ಜೀರ್ಣ ಆಗ್ತಿಲ್ಲ, ಅದಕ್ಕೆ ಸರಿಯಾಗಿ ಆಚೆ ಹೋಗ್ತಿಲ್ಲ. ಮೊದಲನೇ ಕೇಸ್ ಬೇರೆ, ಮೂರೊಪ್ಪತ್ತಲ್ಲ ನಾಲ್ಕೊಪ್ಪತ್ತು ತಿಂತಾನ, ಆಚೆ ಮಾತ್ರ ಹೋಗ್ತಿಲ್ಲ. ಸೊ ನೀವು ಇಲ್ಲಿ ತುಂಬಾ ವಿಸ್ತೃತವಾಗಿ ಯಾರಿಗಾದ್ರೂ ಕಾನ್ಸ್ಟಿಪೇಷನ್ ಬಂದಿದೆ ಅಂದ್ರೆ, ಕಾನ್ಸ್ಟಿಪೇಷನ್ ಅಂತಲ್ಲ ಯಾವುದೇ ಕಾಯಿಲೆ ಬಂದ್ರು ಜನರಲ್ ಆಗಿ ಒಂದು ಹತ್ತು ಸಿಂಪ್ಟಮ್ಸ್ ಹೇಳ್ತೀನಿ ಇವತ್ತು ನಾನು, ಇನ್ನೊಂದು ಹ್ಯಾಂಗ್ ಕೆಟಗರೈಸ್ ಮಾಡಕ್ಕೆ. ಅದು ಕಾನ್ಸ್ಟಿಪೇಷನ್ ಅಂತ ಅನ್ಲಿ, ಕ್ಯಾನ್ಸರ್ ಅಂತ ಅನ್ಲಿ, ಡಯಾಬಿಟಿಸ್ ಅನ್ಲಿ, ಫಸ್ಟ್ ಇವು ಹತ್ತು ನೋಡ್ಕೊಳ್ಳಿ.
ಯಿನ್-ಯಾಂಗ್. ಕಾನ್ಸ್ಟಿಪೇಷನ್ ಅಂತ ಬಂದ್ರು, ಫಸ್ಟ್ ಕ್ವಶನ್, ಹಸುವಾಗತ್ತಾ ಹಸುವಾಗಲ್ಲ? ಕೆಲವ್ರು ಅಂತಾರ, ಏ ಚೆನ್ನಾಗಿ ಊಟ ಮಾಡ್ತೀನಿ ಸರ್ ಅಂತಾರ. ಊಟ ಮಾಡತ್ತಾಡೋದು ಯಾಂಗ್ ಐತಂತಲ್ಲ, ನೆಕ್ಸ್ಟ್ ಕ್ವಶನ್ ಕೇಳ್ಬೇಕು ಅವನ್ಗೆ, ಎಷ್ಟ್ ಗಂಟೆಗೆ ಊಟ ಮಾಡ್ತೀಯಾ ಅಂತ. ಉಣ್ತೀನಿ ಸರ್, ಹನ್ನೆರಡು ಗಂಟೆಗೆ ತಿಂತೀನಿ, ಹನ್ನೊಂದು ಗಂಟೆಗೆ ತಿಂತೀನಿ. ಅವನಿಗೆ ಯಾಂಗಿಲ್ಲ. ನಿನ್ನ ಜಠರಾಗ್ನಿ ಸ್ಟ್ರಾಂಗ್ ಇದ್ರೆ ನಿಂಗೆ ಯಾವಾಗ ಹಸುವಾಗುತ್ತೆ ಗೊತ್ತಾ? ಏಳರಿಂದ ಒಂಬತ್ತು ಗಂಟೆ ಒಳಗೆ ಹಸುವಾಗುತ್ತೆ. ನಿನ್ನಲ್ಲಿ ಯಾಂಗ್ ಎನರ್ಜಿ ಇದೆ, ಫೈರ್ ಇದೆ, ಪಿತ್ತ ಸ್ಟ್ರಾಂಗ್ ಆಗಿದೆ ಅಂದ್ರೆ ನಿನಗೆ ಏಳರಿಂದ ಒಂಬತ್ತು ಗಂಟೆ ಒಳಗೆ ಹಸುವಾಗುತ್ತೆ. ಅವರಿಗೆ ಡೈಜೆಷನ್ ಸೂಪರ್ ಆಗಿರುತ್ತೆ. ಅವ್ರಿಗೇನಾದ್ರು ಕಾನ್ಸ್ಟಿಪೇಷನ್ ಬಂದಿದೆ ಅಂದ್ರೆ ಅವ್ರಿಗೆ ಹೀಟಿಂದ ಆಗಿರುತ್ತೆ. ಇದರಿಂದ ಹೀಟಿಂದ. ಆ ಹೀಟ್ ಜಾಸ್ತಿ ಆದಾಗ ಲಾರ್ಜ್ ಇಂಟೆಸ್ಟೈನ್ ಅಲ್ಲಿ, ದೊಡ್ಡ ಕರಳಿನಲ್ಲಿ ನೀರ್ ಬ ದೇಹ ನೀರ್ ಹಿಡ್ಕೊ ಹೀರ್ಕೊಂಡ್ಬಿಡುತ್ತೆ. ನಿಮ್ ಲಾರ್ಜ್ ಇಂಟೆಸ್ಟೈನ್ಗೆ ಹೋಗೋ ತನಕ ಮಲ ಹೇಗಿರುತ್ತೆ ಗೊತ್ತಾ? ನೀರಾಗಿರುತ್ತೆ. ಲಾರ್ಜ್ ಇಂಟೆಸ್ಟೈನ್ ಕೆಲಸ ಏನಂದ್ರೆ ನೀರನ್ನ ಮತ್ತೆ ಹೀರ್ಕೊಳುತ್ತೆ ದೇಹಕ್ಕೆ. ನಿಮ್ ದೇಹ ಏನಾರು ಹೀಟಿತ್ತು ಅನ್ಕೊಳ್ಳಿ, ಜಾಸ್ತಿ ನೀರನ್ನ ಹೀರ್ಕೊಂತೈತೆ ಮಲದಿಂದ, ಮಲ ಗಟ್ಟಿ ಆಗ್ಬಿಡುತ್ತೆ. ಸೊ ಹೀಟಿಂದ ನಿಮ್ಗೆ ಮಲಬದ್ಧತೆ ಆಗಿದೆ ಅಂತಂದ್ರೆ ಒಂದು ಏರ್ ಫಾಲ್ ಇಲ್ಲ ಕಣ್ಣೂರಿ ಇರ್ತತೆ, ಇಲ್ಲ ಅಂದ್ರೆ ಹಸು ಚೆನ್ನಾಗಿ ಆಗ್ತಿರುತ್ತೆ ಮಿನಿಮಮ್ ಅಂದ್ರೆ. ಮತ್ತೆ ಯೂರಿನ್ ಸ್ವಲ್ಪ ಯೆಲ್ಲೋಯಿಶ್ ಇರುತ್ತೆ, ಸ್ಕಿನ್ ಸ್ವಲ್ಪ ಡ್ರೈ ಇರ್ಬೋದು. ಇನ್ನೊಂದು, ಊಟ ಮಾಡಿ ತಿಂದಾದ್ಮೇಲೆ ಮತ್ತೊಂದು ಅರ್ಧ ಗಂಟೆಗೆ ಇನ್ನೊಂದು ಏನೋ ಬಾಯಿ ಆಡಿಸ್ತಿರ್ತಾರೆ, ಯಾಕಂದ್ರೆ ಯಾಂಗ್ ಎನರ್ಜಿ ಅಲ್ವಾ. ಮತ್ತೆ ಗ್ಯಾಸ್ಟ್ರಿಕ್ ಇರುತ್ತೆ, ಊಟ ಸ್ವಲ್ಪ ಲೇಟ್ ಆದ್ರೆ ತಡ್ಕೊಳಲ್ಲ. ಇವ್ರದ್ದು ಯಾಂಗ್ ಎನರ್ಜಿ ಜಾಸ್ತಿ ಇದೆ, ಇನ್ ಕಮ್ಮಿ ಇದೆ. ಅದಕ್ಕೋಸ್ಕರ ಆ ಯಾಂಗ್ ದೇಹದ ಬಿಸಿ ಜಾಸ್ತಿ ಇರೋದ್ರಿಂದ ಆ ದೇಹನ ಕೂಲ್ ಮಾಡೋದಕ್ಕೆ ದೇಹ ನೀರನ್ನ ಹುಡುಕ್ತಿರ್ತೈತೆ, ಎಲ್ಲೈತೆ ನೀರು ಎಲ್ಲೈತೆ ಅಂದ್ರೆ ಓ ದೊಡ್ಡ ಕಳ್ಳಾಗೈತಿ, ಇರ್ಕೊಳತ್ತೆ, ಅದು ಮಲ ಗಟ್ಟಿ ಆಗ್ಬಿಡುತ್ತೆ. ನೀನು ಹ್ಞೂ ಅಂತ ಓದ್ತೀಯ ಬಾತ್ರೂಮ್ಗೆ. ಅಂಥವ್ರು ಏನ್ ಮಾಡ್ಬೇಕು ಅಂತಂದ್ರೆ ಇನ್ ಎನರ್ಜಿ ರೈಸ್ ಆಗಂತ ಫುಡ್ ಕೊಡ್ಬೇಕು. ಯಾವ ಏನ್ ಫುಡ್ಡು? ಹಣ್ಣುಗಳು ತಿನ್ಬೇಕು, ತರಕಾರಿ ತಿನ್ಬೇಕು, ಮಜ್ಜಿಗೆ ಕುಡಿಬೇಕು, ಓಕೆ, ಸ್ವಲ್ಪ ತಂಪು ಮಾಡೋ ಆಹಾರನ ತಿನ್ಬೇಕು. ಅವಾಗ ಮೋಷನ್ ಸಲೀಸಾಗಿ ಆಗುತ್ತೆ. ನಾರ್ಮಲಿ ಹೀಟಿಂದ ಕಾನ್ಸ್ಟಿಪೇಷನ್ ಆಗೋದು ಮೂವತ್ತು ವರ್ಷದ ಒಳಗಡೆ ಇರೋರಿಗೆ, ಮಕ್ಕಳಲ್ಲಿ, ಸ್ವಲ್ಪ ಯುವಕರಲ್ಲಿ ಆಗುತ್ತೆ. ಎಲ್ಡರ್ಸ್ ಅಲ್ಲಿ ತುಂಬಾ ಜನಕ್ಕೆ ಕಾನ್ಸ್ಟಿಪೇಷನ್ ಇನ್ ಎನರ್ಜಿ ಜಾಸ್ತಿ ಇರುತ್ತೆ, ಯಾಂಗ್ ಕಮ್ಮಿ ಇರುತ್ತೆ. ಯಾವಾಗ ಯಾಂಗ್ ಕಮ್ಮಿ ಇರುತ್ತೋ ಒಂಬತ್ತು ಗಂಟೆ ಒಳಗೆ ಹಸುವಾಗಲ್ಲ. ಅವರು ಟಿಫಿನ್ ಮಾಡೋದೇ ಹನ್ನೊಂದು ಹನ್ನೊಂದುವರೆಗೆ, ಹಸುವಿರಲ್ಲ. ಮತ್ತೆ ದಿನಕ್ಕೆ ಎರಡೇ ಊಟ ಮಾಡ್ತಾರೆ, ಬೆಳಿಗ್ಗೆ ಸಂಜೆ. ಮೂರನೇ ಊಟ ಮಾಡಕ್ ಎನರ್ಜಿ ಇರಲ್ಲ.
ಅವ್ರಿಗೆ ತಂಪಾದ ಫುಡ್ಡು, ಹಾರ್ಡ್ ಫುಡ್ ತಿಂದ್ರೆ ಕಾನ್ಸ್ಟಿಪೇಷನ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ನಾನ್ ವೆಜ್ ತಿಂದ್ರೆ ನೆಕ್ಸ್ಟ್ ಡೇ ಮೋಷನ್ ಆಗಲ್ಲ, ಯಾಕಂದ್ರೆ ನಾನ್ ವೆಜ್ ಜೀರ್ಣ ಆಗ್ತಾ ಇಲ್ಲ ನಿಮ್ಗೆ. ತುಂಬಾ ಎಣ್ಣೆ ಪದಾರ್ಥ ತಿಂದ್ರೆ ಮೋಷನ್ ಆಗಲ್ಲ, ಯಾಕಂದ್ರೆ oil food is hard to digest. ಅವರಿಗೆ ಎಸಿಡಿಟಿ ಇರ್ತತೆ, ಅಂದ್ರೆ ಉಳಿ ತೆಗ್ ಬರುತ್ತೆ, ಜಠರ ತುಂಬಾ ವೀಕ್ ಇರುತ್ತೆ. ಇಂಥವ್ರಿಗೆ ನಾರ್ಮಲ್ ಡಾಕ್ಟರ್ ಇದನ್ನ ಕೆಟಗರೈಸ್ ಮಾಡಲ್ಲ, ಕಾನ್ಸ್ಟಿಪೇಷನ್ ಆಗ್ತಿಲ್ಲ, ಕೋಲ್ಡ್ ಇಂದ ಆಗಿದ್ರು ಹಣ್ಣು ತಿನ್ನು ಆಗತ್ತೆ, ಮಜ್ಜಿಗೆ ಕುಡಿ ಆಗತ್ತೆ ಅಂದ್ರೆ ಅವ್ನಿಗೆ ಇನ್ನೂ ಸ್ವಲ್ಪ ಕಾನ್ಸ್ಟಿಪೇಷನ್ ಜಾಸ್ತಿ ಆಗತ್ತೆ. ಸೊ ಅವ್ರ ಅಂಗಾಲು ಅಂಗೈ ಟಚ್ ಮಾಡಿ ಕೋಲ್ಡ್ ಇರುತ್ತೆ. ಹಾಗಾಗಿ ಒಂದೇ ಸಿಂಪ್ಟಮ್ಸ್ ಅನ್ನ ಎರಡ್ ತರ ನೋಡ್ತೀವಿ, ಇನ್ನ ಯಾಂಗ. ಒಂದು ಎಕ್ಸಾಂಪಲ್ ಹೇಳ್ದೆ ಕಾನ್ಸ್ಟಿಪೇಷನ್, ಇದೇ ತರ ಯಾವುದೇ ಕಾಯಿಲೆ ಬಂದ್ರು ಇನ್ನು ಯಾಂಗ್ ನೋಡ್ಬೇಕು. ಯಾರ ಲೂಸ್ ಮೋಷನ್ ಕೇಳ್ತಿದ್ದಾರೆ, ಮೋಷನ್ ಅನ್ನೋ ತರ ಅದು ನೆನಪಾಗೈತೆ ಅವ್ರಿಗೆ. ಲೂಸ್ ಮೋಷನ್ ಅಷ್ಟೇ, ಅದು ಹೀಟಿಂದನೂ ಆಗಿರ್ಬೋದು, ಕೋಲ್ಡ್ ಇಂದನೂ ಆಗಿರ್ಬೋದು. ನಿಮ್ಗೆ ಫುಡ್ ಇನ್ಫೆಕ್ಷನ್ ಆದ ಲೂಸ್ ಮೋಷನ್ ಆಗುತ್ತೆ ಅಲ್ವಾ, ಅದು ಕೋಲ್ಡ್ ಇಂದ. ಯಾಕಂದ್ರೆ ಇನ್ಫೆಕ್ಷನ್ ಆಗೋದು ಕೋಲ್ಡ್ ಇಂದ, ತಿಂದಿದ್ದು ಜೀರ್ಣ ಆಗಿಲ್ಲ. ಅವ್ರಿಗೆ ಇನ್ನೊಂದ್ ಸಿಂಪ್ಟಮ್ ಏನಿರ್ತೈತೆ ಗೊತ್ತಾ, ಕೋಲ್ಡ್ ಇಂದ ಲೂಸ್ ಮೋಷನ್ ಆದ್ರೆ ಊಟ ಮಾಡಿರೋದು ಕಕ್ಕದಲ್ಲಿ ಹಂಗಂಗೆ ಬಂದಿರ್ತೈತೆ, ಜೀರ್ಣ ಆಗಿಲ್ಲ. ಯಾಕೆ? ಜಠರಾಗ್ನಿ ಮಂದ ಆಗ್ಬಿಟ್ಟಿದೆ. ನೀನ್ ಲೂಸ್ ಮೋಷನ್ ಆದಾಗ ಫುಡ್ ಪಾರ್ಟಿಕಲ್ಸ್ ಅದ್ರಲ್ಲಿ ಇತ್ತು ಅಂದ್ರೆ ಕೋಲ್ಡ್ ಇಂದ. ಇನ್ನೊಂದ್ ಸಿಂಪ್ಟಮ್, ಕೋಲ್ಡ್ ಇಂದ ನಿಮ್ಗೆ ಲೂಸ್ ಮೋಷನ್ ಆದ್ರೆ ವಾಸನೆ ಇರಲ್ಲ. ಅದೇ ಹೀಟ್ ಇಂದ ಲೂಸ್ ಮೋಷನ್ ಆಗಿತ್ತು ಅನ್ಕೋ, ಅವ್ರು ದೊಡ್ಡಿಗೆ ಹೋಗ್ತಾರೆ ಅಂದ್ರೆ ನೀವು ಹತ್ತು ಮೀಟರ್ ದೂರ ಇರ್ಬೇಕು, ಆ ವಾಸನೆ ಬರ್ತಿರ್ತೈತೆ. ಮತ್ತೆ ಎಲ್ಲೋ ಇಶ್ ಇರ್ತೈತೆ. ಯಾವುದೇ ಹೀಟ್ ಆದ್ರೆ ಎಲ್ಲೋ ಆಗುತ್ತೆ, ಅದು ಕಕ್ಕ ಇರ್ಬೋದು, ಗೊಣ್ಣೆ ಇರ್ಬೋದು, ಕಫ ಇರ್ಬೋದು. ಎಲ್ಲೋ ಇಶ್ ಟರ್ನ್ ಆಗ್ತಿದೆ ಅಂದ್ರೆ ಹೀಟ್ ಇರುತ್ತೆ. ಕಫ ಎಲ್ಲೋ ಇಶ್ ಇದೆ ಅಂದ್ರೆ ಲಂಗ್ ಹೀಟು, ಮೋಷನ್ ಎಲ್ಲೋ ಇಶ್ ಆಗಿದೆ ಅಂದ್ರೆ ಸ್ಟಮಕ್ ಹೀಟು. ಸೊ ಎಲ್ಲೋ ಇಶ್ ಆದಾಗ ನಿಮಗೆ ಅದು ಕಾಯಿಲೆ. ಅನ್ ಯಾವುದೇ ಒಂದು ವಾಸನೆ ಜಾಸ್ತಿ ಬರ್ತೈತಂದ್ರೆ ಹೀಟ್ ಡಾಮಿನೆಂಟ್ ಇರುತ್ತೆ. ಕೋಲ್ಡಿಂದನೂ ಆಗುತ್ತೆ, ಮತ್ತೆ ಅದು ಯಾವ ತರ ವಾಸನೆ ಅಂತಾನೂ ಡಿವೈಡ್ ಮಾಡ್ತಾರೆ. ಈ ಇನ್ನಂಡ್ ಯಾಂಗು ಅದು ಮುಗಿಯದ ಅಧ್ಯಾಯ, ಎಲ್ಲದನ್ನೇ ಡಬಲ್ ಇದು ಮಾಡ್ತಾರೆ. ಗಮ್ ಅಂತ ವಾಸನೆ ಬಂದ್ರೆ ಯಾಂಗ್, ಒಂಥರ ಕೊಳ್ತದ್ದು ವಾಸನೆ ಬಂದ್ರೆ ಇನ್ನು.